ಓಕೆ ಸರ್, ಈಗ ಜೆ ಪಿ ನಡ್ಡಾ ಅವರು ಜೆ ಪಿ ನಡ್ಡಾ ಅವರು
ಈಗ ಮುರುಗೇಶ್ ಮುರುಗೇಶ್ ನಿರಾಣಿ ಮತ್ತೆ ಹರಿಯಿದ್ರು.
ಹಾಂ,
ಸತ್ಯಶೋಧನಾ
ಮುರುಗೇಶ್ ನಿರಾಣಿ ಡೆಲ್ಲಿಲಿ ಮತ್ತೆ ಮೊನ್ನೆ ಮಾತಾಡಿ ಯತ್ನಾಳ್ ಅವರು ಮುಂಚೆ ಅಲ್ಲ ವಿ ಸೋಮಣ್ಣ ಅವ್ರ ಭೇಟಿ.
ಎಂಥವ್ರದ್ದು ತಗೋತೀರಿ? ಕೆಲವೊಂದು ಬೀದಿ ನಾಯಿಗಳ ಬಗ್ಗೆ ನಾನು ಉತ್ತರ ಕೊಡೋದಿಲ್ಲ. ಅವು ಹಂದಿಗಳು ಹಾಗೆ ಒದರ್ಕೋತ ಹೋಗ್ತಿರ್ತಾವೆ. ಹಂದಿಗಳಿಗೆಲ್ಲ ನೀವು ಎಲ್ಲ ಕೇಳಬೇಡ್ರಿ. ನಿಮ್ಯಾಗ ಕೆಲವೊಂದು ಅದಾವೆ, ಅಲ್ಲಲ್ಲೆಲ್ಲ ಒಂದೊಂದು ಬಿಟ್ಟ ನಾವು ವಿಜಯೇಂದ್ರ ಅವು ಮಾತಾಡ್ತಾವೆ
ಸರ್ ಜೆ ಪಿ ನಡ್ಡಾ ಅವರು ಸತ್ಯಶೋಧನಾ ಕಮಿಟಿ ಮಾಡಿದ್ದಾರೆ ಸರ್ ಒಂಟಮೂರಿ. ಅದಕ್ಕೆ ಸಿದ್ದರಾಮಯ್ಯ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡ್ರಿ.
ಬೇರೆ ರಾಜ್ಯದಲ್ಲಿ ಆದಾಗ ಯಾಕೆ ಮಾಡೋದಿಲ್ಲ, ಇಲ್ಲಿ ಯಾಕೆ ಮಾಡ್ತಾರ?
ಭಾಳ ದುರಂತ, ಒಂದು ಹೆಣ್ಣುಮಗಳ ಬೆತ್ತಲೆ ಆಗಿದೆಯಲ್ಲ. ಇವತ್ತು ಇದೇ ರಾಹುಲ್ ಗಾಂಧಿ ಉತ್ತರ ಪ್ರದೇಶದಲ್ಲಿ ಇದೇ ರೀತಿ ಒಬ್ಬ ದಲಿತ ಮಹಿಳೆ ಮೇಲೆ ಏನು ದೌರ್ಜನ್ಯ ಆಯ್ತಲ್ಲ, ಬೆತ್ತಲೆ ಪ ಮೆರವಣಿಗೆ ಆಯ್ತಲ್ಲ, ಅದರಷ್ಟೇ ಇದು ಸಹ ಗಂಭೀರವಾದಂಥದ್ದು. ಯಾವುದನ್ನು ನಾವು ಸಮರ್ಥನೆ ಮಾಡ್ಕೊಳ್ಳಿ, ಉತ್ತರ ಪ್ರದೇಶದ ಆಗಿದ್ದು ಹಂಗೆ ಹಿಂಗೆ ಅಂತ ನಾನು ಹೇಳೋದಿಲ್ಲ, ಅದನ್ನು ತಪ್ಪೇ, ಇದನ್ನೂ ಭಾಳ ಗಂಭೀರ ಇದೆ. ಬಹುಶಃ ನಮ್ಮ ಪಕ್ಷದವರು ಗಂಭೀರವಾಗಿ ರಾಜ್ಯದವ್ರು ತೊಗೊಂಡಿರಲಿಲ್ಲ. ನಿನ್ನೆ ಮುಂಜಾನೆ ಬೆಳಿಗ್ಗೆ ಆರೂವರೆ ಗಂಟೆಗೆ ನಡ್ಡಾ ಅವ್ರ ಫೋನ್ ಬಂದ ಮ್ಯಾಗ ನಮ್ಗೆ ಆರೂವರೆಗೆ ಫೋನ್ ಮಾಡ್ಯಾರ ನಮ್ಮ ವಿರೋಧ ಪಕ್ಷ ನಾಯಕರು, ಬರ್ರಿ ಬರ್ರಿ ಎಲ್ಲಿದ್ದೀರಿ ಅಂತೇಳಿ.